ಈಗ ಒಂದು ನಗರನ ಎರಡು ಹಂಚ್ಕೊಂಡಿವೆ, ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್. ಒಂದು ಸುಂದರವಾದ ಒಂದು ಪ್ರಾಚೀನ ನಗರ ಕೂಡಿ ಬಾಳಲಾಗದ ಒಂದು ಈ ದ್ವೇಷದಿಂದ ಹೇಗೆ ತನ್ನ ಎದೆ ಮೇಲೆ ಒಂದು ಗೋಡೆಯನ್ನು ಕಟ್ಕೊಂಡಿದೆ ಅನ್ನೋದರ ಒಂದು ದುರಂತದ ಚಿತ್ರ ನೋಡಬೇಕು ಅಂದರೆ ಜೆರುಸಲೇಮ್ಗೆ ಹೋಗಬೇಕು. ಒಂದೇ ಸಿಟಿನಲ್ಲಿ ನಾವು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋಕ್ಕೆ ಇನ್ನೊಂದು ದೇಶದ ಅನುಮತಿ ತಗೊಳ್ಳುವಂಥ ಕಷ್ಟ ಇದೆ. ಆದರೆ ಮೇಲ್ಗಡೆ ಹಕ್ಕಿಗಳಿಗೆ ವೀಸಾ, ಪಾಸ್ಪೋರ್ಟ್ ಅಗತ್ಯನೇ ಇಲ್ಲ, ಹೆಂಗೆ ಹಾರ್ತಾ ಇದ್ದಾವೆ ಅಂತ. ಸೊ ನಂಗನ್ಸುತ್ತೆ ಮನುಷ್ಯರು ತಮ್ಮ ರಾಜಕೀಯ ನಿಲುವುಗಳ ಒಳಗಡೆ ಒಂಥರ ಡಿವಿಸಿವ್ ಆಗಿರ್ತಾರೆ. ಆದರೆ ಹ್ಯೂಮನ್ ರಿಲೇಷನ್ ಬಂದಾಗ ಅವುಗಳನ್ನು ದಾಟ್ತಾರೆ ಏನೋ ಅಂತ ನನಗೆ ಅನಿಸ್ತಾ ಇತ್ತು. ಗೋರಖನಿಗೆ ಹೊಡೆದ್ರೆ ಠಣ್ಣಂತ ಶಬ್ದ ಬರ್ತದೆ. ಅಂದರೆ ಅಷ್ಟೊಂದು ವಜ್ರಕಾಯನಾಗಿ ಅವನು ಯೋಗವನ್ನು ಸಾಧನೆ ಮಾಡಿ ದೇಹನ ದೃಢ ಮಾಡಿದ್ದಾನೆ. ಆದರೆ ಗೋರಖ ಕತ್ತಿ ತಗೊಂಡು ಅಲ್ಲಮನಿಗೆ ಹೊಡೆದ್ರೆ ಗಾಳಿಲಿ ಬೀಸ್ದಂಗೆ ಆಗುತ್ತೆ, ಕಟ್ಟೆ ಆಗೋದಿಲ್ಲ. ಆ ಥರದ ವಿದ್ಯೆಗಳೆಲ್ಲ ಸ್ಪರ್ಧೆ ಮಾಡೋ ಜಾಗ ಅದು. ಎಷ್ಟು ಕಷ್ಟಪಟ್ಟು ನಮ್ಮನ್ನು ದಾಟಿಸಿದ್ರು ಅಂತ, ಜೀವದ ಹಂಗು ತೊರೆದು ದಾಟಿಸಿದ್ರು. ಇವತ್ತು ನನ್ನಲ್ಲಿ ಹಿಮಾಲಯನ್ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಅವ್ರ ಕೈ ಹಿಡಿದು BMC container ಬಂದಿದೆ. ಕರುಣಾಳು ಬಾ ಬೆಳಕೆ ಮಸುಕಿದೀ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನೆ ನಾನು. ನಾವು ಏನು ಎಕ್ಸ್ಪೀರಿಯನ್ಸ್ ಪಡಿತೀವಿ ಪ್ರವಾಸದಲ್ಲಿ, ಅದ್ರ ಹಿಂದೆ ನಮ್ಮ ಶ್ರಮ, ನಮ್ಮ ಹಣ ಅಲ್ಲ. ನಿಜ ಅಲ್ಲಿ ಯಾರೋ ಜನ ಇರ್ತಾರಲ್ಲ ಗೈಡ್ ಆಗಿರೋರು, ಅವರ ಒಂದು ತಿಳುವಳಿಕೆ, ಧೈರ್ಯ. ನಾನು ಯಾವುದೇ ಊರಿಗೆ ಹೋದರೆ ಅಥವಾ ಯಾವುದೇ ದೇಶಕ್ಕೆ ಹೋದರೆ ಆ ದೇಶ ತೋರಿಸ್ತಾರಲ್ಲ ಮಾರ್ಗದರ್ಶಕರು, ಗೈಡ್ಗಳು, ಅವರ ಆಟಿಟ್ಯೂಡು, ಅವ್ರ ಜೀವನ, ಅವರ ಜೀವನದ ಹಿನ್ನೆಲೆ, ಅವರ ಆಲೋಚನಾ ಕ್ರಮ, ಇದನ್ನು ಕೂಡ ತಿಳ್ಕೊಳ್ಳೋಕ್ಕೆ ಆಸೆ ಪಡ್ತೀನಿ. ಯಾಕಂದರೆ ನಾವು ಅವ್ರು ಏನು ತೋರಿಸ್ತಾರೆ ಅಲ್ಲಿ ಆ ದೇಶದ ವಿಶಿಷ್ಟತೆ ಮಾತ್ರ ಇರಲ್ಲ, ತೋರಿಸೋ ವ್ಯಕ್ತಿಗಳಲ್ಲೂ ಇರಬಹುದು ಅಂತ. ನಂಗೆ ಹಂಗೆ ತುಂಬ ನೆನಪಿಗೆ ಬರೋ ಗೈಡ್ಗಳಲ್ಲಿ ಮರೀನಾ ಅಂತ. ಒಂದು ವಾರ ಇದ್ವಿ ಪ್ಯಾಲೆಸ್ಟೈನಲ್ಲಿ ನಾವು. ಒಂದು ವಾರ ಕೂಡ ನಮ್ಮ ಜೊತೆ ಇದ್ಲು ಅವಳು. ಅವಳು ಬೇಸಿಕಲಿ ರಷ್ಯಾ ಮೂಲದ ಒಬ್ಬ ಯಹೂದಿ ಹೆಣ್ಮಗಳು. ಪ್ಯಾಲೆಸ್ಟೀನ್ರ ಬಗ್ಗೆ ಅಸಹನೆ ಅವಳಿಗೆ ಇತ್ತು ಅಂತ ಕಾಣ್ತದೆ. ಹೋದ ಕಡೆ ಎಲ್ಲ ವೆಸ್ಟ್ ಬ್ಯಾಂಕ್ ಭಾಗದಲ್ಲಿ ಬಡ ಪ್ಯಾಲೆಸ್ಟೈನ್ರ ಬದುಕೆಲ್ಲ ನೋಡ್ತಾ, ನೋಡಿ ಇವರೆಲ್ಲ ಸೋಮಾರಿಗಳಾಗಿರೋದ್ರಿಂದ ಹೀಗೆ ಬಡತನದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ಲು. ಮತ್ತು ಒಂದು ಜಾಗಕ್ಕೆ ನಮ್ಮ ಕರ್ಕೊಂಡೋಗಿ ತುಂಬ ನಾನು ಒತ್ತಾಯ ಮಾಡಿದರೂ ಕರ್ಕೊಂಡು ಹೋಗಲಿಲ್ಲ. ಅದು ಹ್ಯಾಲೋಕಾಸ್ಟ್ ಜಾಗ. ಅಂದರೆ ಯಹೂದಿಗಳನ್ನು ಹೇಗೆ ಜರ್ಮನಿಯಲ್ಲಿ ಅಥವಾ ಬೇರೆ ಬೇರೆ ದೇಶದಲ್ಲಿ ಕ್ರೈಸ್ತರು ಹಿಂಸೆಗೆ ಒಳಪಡಿಸಿದ್ದಾರೆ ಅಂತ. ಯಾಕಂದರೆ ನಮ್ಮ ಗುಂಪಲ್ಲಿ ತುಂಬ ಜನ ಕ್ರೈಸ್ತರಿದ್ದರು.
ಸೊ ಒಬ್ಬ ಭಾಳ ಚಾಲಾಕಿಯಾದ ಒಬ್ಬ ಹೆಣ್ಮಗಳು ಅವಳು. ಆದರೆ ಅವಳ ವೈಯಕ್ತಿಕ ಬದುಕು ಕೊನೆ ಕೊನೆಗೆ ಕೊನೆ ಕೊನೆಗೆ ತೆರ್ಕೊಳ್ಳೋಕೆ ಶುರುವಾದಾಗ ಅವಳು ಇನ್ನೊಂದು ಬಗೆಯ ಗೈಡಾಗಿ ನಮಗೆ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ಲು. ಪ್ರೊಫೆಷನಲ್ ಗೈಡ್ ಅವಳು. ಇಸ್ರೇಲಿನ ಆಳ್ವಿಕೆಯನ್ನು, ಅದರ ಆಕ್ಯುಪೇಷನನ್ನು ಸಮರ್ಥನೆ ಕೂಡ ಮಾಡ್ಕೊಳ್ಬಹುದಾದ ಹೆಣ್ಮಗಳು. ಆದರೆ ಕೊನೆಯ ದಿನ ಅವಳು ತನ್ನ ಆ ರಾಜಕೀಯ ನಿಲುವುಗಳನ್ನು ಬಿಟ್ಟುಕೊಟ್ಟು ಬೇರೆ ಥರದಲ್ಲಿ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ಲು. ಉದಾಹರಣೆಗೆ ಜೆರುಸಲೇಮ್ನಲ್ಲಿ ನಾವು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ತಾ ಇರುವಾಗ ಎರಡು ದೇಶಗಳ ಪರ್ಮಿಷನ್ನೇ ತಗೊಳ್ಬೇಕಾಗತ್ತೆ. ಈಗ ಒಂದು ನಗರನ ಎರಡು ಹಂಚ್ಕೊಂಡಿವಿ, ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್. ಒಂದು ಭಾಗದಲ್ಲಿ ನಾವು ನಿಂತ್ಕೊಂಡು ದೊಡ್ಡ ದೊಡ್ಡ ಗೋಡೆಗಳನ್ನು ಎಬ್ಸಿದ್ದಾರೆ ಇಸ್ರೇಲಿಗಳು, ಪ್ಯಾಲೆಸ್ಟೀನಿಯರು ಬರಬಾರ್ದು ಅಂತ. ಒಂದು ಸುಂದರವಾದ ಒಂದು ಪ್ರಾಚೀನ ನಗರ ಕೂಡಿ ಬಾಳಲಾಗದ ಒಂದು ಈ ದ್ವೇಷದಿಂದ ಹೇಗೆ ತನ್ನ ಎದೆ ಮೇಲೆ ಒಂದು ಗೋಡೆಯನ್ನು ಕಟ್ಕೊಂಡಿದೆ ಅನ್ನೋದರ ಒಂದು ದುರಂತದ ಚಿತ್ರ ನೋಡಬೇಕು ಅಂದರೆ ಜೆರುಸಲೇಮ್ಗೆ ಹೋಗಬೇಕು. ಪ್ಯಾಲೆಸ್ಟೀನ್ಗಳಿರೋ ಗೋಡೆ ಭಾಗದಲ್ಲಿ ಬೇಕಾದಷ್ಟು ಪದ್ಯಗಳು, ಬೇಕಾದಷ್ಟು ಚಿತ್ರಗಳು, ರಾಜಕೀಯ ಸ್ಲೋಗನ್ಗಳೆಲ್ಲ ಇದ್ದು ಅದ್ರ ಮೇಲೆ ವಿಶೇಷವಾದ ಒಂದು ಕವಿತಾ ಸಂಕಲನ ತರ್ಬೋದು, ಅಷ್ಟು ಪದ್ಯಗಳಿದ್ವು ಅಲ್ಲಿ. ಅವಳಿಗೆ ಕೇಳಿದ್ವಿ ನಾವು, ನಿನಗೆ ಗೈಡಾಗಿ ಇದೆಲ್ಲ ಮಾಡ್ತಿದ್ದಿಲ್ಲ, ಆದರೆ ಈ ವಿಭಜನೆ ಏನು ಅನಿಸುತ್ತೆ ಅಂತ. ಅವಳು ಅಷ್ಟು ದಿನ ಇಸ್ರೇಲ್ ಪರವಾಗಿ ಮಾತಾಡ್ತಿದ್ದವಳು ಇದ್ದಕ್ಕಿದ್ದಂತೆ ಇಲ್ಲ, ಇದು ವಿಭಜನೆ ಇದೆಯಲ್ಲ, ಅದು ವಿಭಜನೆ ಮಾಡಿದವ್ರಿಗೂ ಮಾಡಿಸ್ಕೊಂಡವ್ರಿಗೂ ಇಬ್ಬರೂ ಸುಖವಾಗಿರೋಕ್ಕೆ ಸಾಧ್ಯ ಇಲ್ಲ, ಅಂತಿಮವಾಗಿ ನಾವು ಒಟ್ಟಾಗಿ ಬದುಕಬೇಕು ಅಂತಲೇ ಅವಳು ಹೇಳ್ತಾ ಇದ್ಲು. ಅಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು ಮತ್ತು ಆಕಾಶದಲ್ಲಿ ಹಕ್ಕಿಗಳು ಹಾರ್ತಾ ಇದ್ದು. ಅಲ್ಲಿ ಕಪ್ಪು ಸಮುದ್ರ ಇದೆ ಮತ್ತು ಯೋರ್ದಾನ್ ನದಿ ಇದೆ, ಆ ಪಕ್ಕದಲ್ಲಿ ಲೆಬನಾನ್ ಇದೆ. ಅಲ್ಲಿಂದ ಹಕ್ಕಿಗಳು ಈ ಕಡೆ ಹಾರ್ತಾ ಇತ್ತು, ಈ ಕಡೆಯಿಂದ ಹಕ್ಕಿಗಳು ಅಲ್ಲಿಗೆ ಹಾರ್ತಾ ಇತ್ತು. ಅವಳು ಆಕಾಶ ನೋಡಿಬಿಟ್ಟು, ನೋಡಿ, ಒಂದೇ ಸಿಟಿನಲ್ಲಿ ನಾವು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋಕ್ಕೆ ಇನ್ನೊಂದು ದೇಶದ ಅನುಮತಿ ತಗೊಳ್ಳುವಂಥ ಕಷ್ಟ ಇದೆ, ಅದ್ರ ಮೇಲ್ಗಡೆ ಹಕ್ಕಿಗಳಿಗೆ ವೀಸಾ ಪಾಸ್ಪೋರ್ಟ್ ಅಗತ್ಯನೇ ಇಲ್ಲ, ಹೆಂಗೆ ಹಾರ್ತಾ ಇದ್ದಾವೆ ಅಂತ. ಅಂದರೆ 5-6 ದಿನ ಇಸ್ರೇಲ್ನ ಆಕ್ಯುಪೇಷನ್ ಪರವಾಗಿ, ಗೋಡೆ ಪರವಾಗಿ ಮಾತಾಡಿದವಳು ಕೊನೆ ದಿನ ಈ ಗೋಡೆಗಳ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ಲು ಅವಳು. ಭಾಳ ಸುಂದರವಾದ ಹೆಣ್ಮಗಳು ಅವಳು. ಅವಳ ಜೊತೆಗೆ ಆ ಡ್ರೈವರು ಇಸ್ರೇಲಿ ಮುಸ್ಲಿಂ, ಅವನು ಇಸ್ರೇಲಿ ನಾಗರಿಕ, ಆದರೆ ಮುಸ್ಲಿಂ ಅವನು. ಅವರಿಬ್ಬರು ಎಷ್ಟು ಅನೋನ್ಯವಾಗಿದ್ದರು ಅಂದರೆ, ಸೊ ನಂಗನ್ಸುತ್ತೆ ಮನುಷ್ಯರು ತಮ್ಮ ರಾಜಕೀಯ ನಿಲುವುಗಳ ಒಳಗಡೆ ಒಂಥರ ಡಿವಿಸಿವ್ ಆಗಿರ್ತಾರೆ, ಆದರೆ ಹ್ಯೂಮನ್ ರಿಲೇಷನ್ ಬಂದಾಗ ಅವುಗಳನ್ನು ದಾಟ್ತಾರೆ ಏನೋ ಅಂತ ನನಗೆ ಅನಿಸ್ತಾ ಇತ್ತು. ಅವಳು ಕೇಳಿದೆ ನಾನು, ನಿನಗೆ ನಿನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ. ಅವಳು ಚಕ್ಕಂತ ಮೊಬೈಲ್ ತೆಗೆದು ಒಂದು ಫೋಟೋ ತೋರಿಸಿ, ಇವಳು ನನ್ನ ಮಗಳು, ಒಬ್ಬ ಸುಂದರವಾದ ಕ್ರಿಶ್ಚಿಯನ್ ಹುಡುಗನ ಮದುವೆ ಆಗಿದ್ದಾಳೆ. ಅವಳ ಮಕ್ಕಳು ನೋಡಿ, ಅವಳು ಈ ಮೊಮ್ಮಕ್ಕಳು ಬಿಟ್ಟಿರೋಕ್ಕೆ ಆಗಲ್ಲ ಅಂತ. ಅಂದರೆ ಎಲ್ಲ ಯಹೂದಿಗಳು ಜಿಯೋನಿಸ್ಟ್ಗಳಲ್ಲ. ಜಿಯೋನಿಸ್ಟ್ ಅಂದರೆ ಮೂಲಭೂತವಾದಿಗಳು. ಅನೇಕರು ಅಲ್ಲಿನ ಕ್ರೈಸ್ತರ ಜೊತೆಗೆ, ಅಲ್ಲಿನ ಮುಸ್ಲಿಮಾನರ ಜೊತೆಗೆ, ಅರಬರ ಜೊತೆಗೆ ಸುಖವಾಗಿ ಬದುಕೋಕೆ ಬಯಸ್ತಿದ್ದಾರೆ. ಆ ಥರ ಮೂರು ಧರ್ಮದ ಜನರು, ಮೂರು ಧರ್ಮದ ಜಾಗಗಳಿರೋ ವಿಶಿಷ್ಟವಾದ ನಗರ ಅದು. ನನಗೆ ಅವಳು ಆ ಫೋಟೋ ತೋರಿಸುವಾಗ, ಅಳಿಯ ಮತ್ತು ಮಗಳ ಮೊಮ್ಮಕ್ಕಳ ತೋರಿಸುವಾಗ, 5 ದಿನ ಒಂದು ರಾಜಕೀಯವಾದ ಇದ್ದ ಮರೀನಾ ಥರ ಇರಲಿಲ್ಲ ಅವಳು. ಅವಳ ಹೆಸರು ಮರೀನಾ ಅಂತ, ಬೇರೆಯೇ ಮರೀನಾ ಆಗಿ ಕಾಣಿಸ್ಕೊಂಬಿಟ್ಲು, ತಾಯಿಯಾಗಿ. ಇಲ್ಲ, ಮುಂದಿನ ದಿನಗಳಲ್ಲಿ ನಾವೆಲ್ಲ ಧರ್ಮದವರು ಒಟ್ಟಾಗಿ, ಈ ಚೇಂಜ್ ಹೆಂಗಾಯಿತು ಅಂತ ನನಗೆ ಒಮ್ಮೊಮ್ಮೆ ಆಶ್ಚರ್ಯ ಆಗ್ತದೆ. ಸೊ ಈ ಗೈಡ್ಗಳನ್ನು ಮಾತಾಡ್ಸೋದಿದೆಯಲ್ಲ, ಅದು ಅನೇಕ ಸಲ ಬೇರೆ ಒಳನೋಟಗಳನ್ನು ನಮಗೆ ಕೊಡ್ತದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಜೋರ್ದಾನಲ್ಲಿ ಮತ್ತು ನಾವು ಪ್ರವಾಸ ಮಾಡುವಾಗ ಜೋರ್ದಾನಲ್ಲಿ ನಮ್ಮ ಗೈಡ್ ಒಬ್ಬ ಜಿಯಾಲಜಿನ ಪಾಸ್ ಮಾಡಿದ ಒಬ್ಬ ಪದವೀಧರ. ಅವನು ಬೇಸಿಕಲಿ ಪ್ಯಾಲೆಸ್ಟೀನಿ ಅವನು. ಸೊ ಪ್ಯಾಲೆಸ್ಟೀನ್ಗಳನ್ನೆಲ್ಲ ಓಡಿಸಿದ ಮೇಲೆ ವೆಸ್ಟ್ ಬ್ಯಾಂಕಿನವರೆಲ್ಲ ಬಂದು ಹೆಚ್ಚಾಗಿ ಜೋರ್ಡಾನಲ್ಲಿದ್ದಾರೆ. ಅವನು ಯಾವಾಗಲೂ ಇಸ್ರೇಲ್ ಶಬ್ದನೇ ಹೇಳ್ತಿರಲಿಲ್ಲ, ಇಸ್ರೇಲ್ ಎಂಬ ದೇಶನೇ ಇಲ್ಲ. ಅಥವಾ ಆಮೇಲೆ ಅದು ಬ್ರಿಟಿಷರು ಸ್ಥಾಪನೆ ಮಾಡಿದ್ದು, ನೂರಾರು ವರ್ಷಗಳಿಂದ ಇರೋದು ಪ್ಯಾಲೆಸ್ಟೀನ್. ಹೋಗಿ ಬನ್ನಿ ಪ್ಯಾಲೆಸ್ಟೀನ್ಗೆ, ಪ್ಯಾಲೆಸ್ಟೀನ್ ನಿಮ್ಮ ಪ್ರಯಾಣ ಸುಖವಾಗಿರಲಿ ಅಂತ ಅವನು ಇಸ್ರೇಲ್ ಗಡೀಲಿ ಹೇಳ್ತಾ ಇದ್ದಾನೆ ನಮಗೆ. ಅವನ ಹೆಸರು ಮಹಮೂದ್ ಅಂತ. ಅವನು ಯಾವಾಗಲೂ ಏನಾದರೂ, ಯಾಕಂದರೆ ಜೋರ್ದಾನಲ್ಲಿ ಪ್ರಾಚೀನ ಗ್ರೀಕರ ಮತ್ತು ರೋಮನರ ಅದ್ಭುತವಾದ ಆ್ಯಂಪಿ ಥಿಯೇಟರ್ಗಳಿವೆ, ಬಯಲು ರಂಗಮಂದಿರಗಳಿವೆ, ಅವರ ಮಹಾಮಹಾ ನಗರಗಳ ಅವಶೇಷಗಳಿವೆ ಚಾರಿತ್ರಿಕವಾಗಿ ಕ್ರಿಸ್ತಪೂರ್ವ ಅವುಗಳೆಲ್ಲ ಹೇಳೋಕ್ಕೆ ಅವನ ಆರ್ಕಿಯಾಲಜಿನಲ್ಲಿ ಬಹಳ ಪರಿಣತಿಯನ್ನು ಪಡೆದಿದ್ದ. ಆದರೆ ನಮಗೆ ಆ ಗಡಿ ದಾಟಿಸಿ, ಜೋರ್ಡಾನ್ ಗಡಿ ದಾಟಿಸಿ, ಯೋರ್ದಾನ್ ನದಿ ದಾಟಿದರೆ ಇಸ್ರೇಲು, ನಡುವೆ ಒಂದು ಸಣ್ಣ ನದಿ ಅದು. ಆವಾಗ ಅವನು ಮಾತ್ರ, ಇಲ್ಲ ಪ್ಯಾಲೆಸ್ಟೀನ್ ನಿಮ್ಮ ಪ್ರವಾಸ ಸುಖವಾಗಿರಲಿ, ನನ್ನ ಜನರಿಗೋಸ್ಕರ ಪ್ರಾರ್ಥನೆ ಮಾಡಿ, ನನ್ನ ಜನ ಅಲ್ಲಿ ಕಷ್ಟಪಡ್ತಿದ್ದಾರೆ, ಇಲ್ಲಿ ವಲಸೆ ಬಂದು ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಕಷ್ಟಪಡ್ತಿದ್ದಾರೆ ಅಂತ ಹೇಳ್ದ. ಅವನು ಗೈಡಾಗಿ ಅದನ್ನು ಹೇಳಬೇಕಾಗಿರಲಿಲ್ಲ, ಆದರೆ ಅವನು ಗೈಡಾಗಿ ಅದನ್ನು ಹೇಳ್ತಾ ಇದ್ದಾನೆ. ಯಾಕಂದರೆ ಅವನೊಬ್ಬ ನಿರಾಶ್ರಿತ, ಅವನ ಮಕ್ಕಳು ನಿರಾಶ್ರಿತರು. ಸೊ ಹೆಚ್ಚು ಕಡಿಮೆ ಅವನು ನಮ್ಮ ಪ್ರವಾಸದಲ್ಲಿ ಆ ಪ್ರಾಚೀನ ರೋಮನ್, ಆ ಗ್ರೀಕ್ ವಾಸ್ತುಶಿಲ್ಪದ ಬಗ್ಗೆ ನಗರಗಳ ಚರಿತ್ರೆ ಹೇಳುವಾಗ ಇತಿಹಾಸಕಾರನಾಗಿಯೂ, ತನ್ನ ದುಃಖ ಹೇಳುವಾಗ ಒಬ್ಬ ವಲಸಿಗ ನೊಂದ ಪ್ಯಾಲೆಸ್ತೀನ್ನಾಗಿಯೂ ಹೇಳ್ತಾ ಇದ್ದ. ಆ ದ್ವಿಪಾತ್ರ ಅಭಿನಯ ಮರೀನನ್ನು ಮಾಡಿದ್ಲು, ಈ ಮಹಮೂದ್ ಕೂಡ ಮಾಡಿದ್ದ. ನಾನು ಶ್ರೀಶೈಲ ಪ್ರವಾಸಕ್ಕೆ ಹೋಗಬೇಕು ಅಂತ ಬಹಳ ದಿನಗಳಿಂದ ಕಾಯ್ತಿದ್ದೆ. ಯಾಕಂದರೆ ಶ್ರೀಶೈಲ ನಮ್ಮಲ್ಲಿ ಒಂದು ಬರೀ ಧಾರ್ಮಿಕ ಸ್ಥಳ ಮಾತ್ರ ಅಲ್ಲ, ಭಾಳ ಪ್ರಾಚೀನ ಕಾಲದಿಂದಲೂ ಬೇರೆ ಬೇರೆ ಫಿಲಾಸಫರ್ಸು ತಮ್ಮ ಸಾಧನೆಯನ್ನು, ತಮ್ಮ ವಿದ್ಯೆಯನ್ನು ಪರೀಕ್ಷೆ ಮಾಡೋ ಜಾಗ ಅದು. ಯಾಕಂದರೆ ಅದೊಂದು ಎಲ್ಲ ಫಿಲಾಸಫಿಕಲ್ ಸ್ಕೂಲ್ಗಳ ಮಾಸ್ಟರ್ಸ್ಗಳು ಇದ್ದಂಥ ಒಂದು ಯೂನಿವರ್ಸಿಟಿ ಥರ ಇತ್ತು ಅದು. ಅಲ್ಲಮ ಪ್ರಭು ಅಲ್ಲಿಗೆ ಹೋಗ್ತಾರೆ, ನಮ್ಮ ಅಲ್ಲಮ ಪ್ರಭು ಶ್ರೀಶೈಲಕ್ಕೆ ಹೋಗ್ತಾರೆ, ಕದಳಿ ಗುಹೆಗೆ ಹೋಗ್ತಾರೆ ದೇಹತ್ಯಾಗ ಮಾಡೋಕ್ಕೆ, ಅಕ್ಕಮಹಾದೇವಿ ಹೋಗ್ತಾಳೆ. ಪ್ರಭುಲಿಂಗ ಲೀಲೆನಲ್ಲಿ, ಚಾಮರಸನ ಪ್ರಭುಲಿಂಗ ಲೀಲೆನಲ್ಲಿ ಅಲ್ಲಮ ಪ್ರಭು ಮತ್ತು ಗೋರಖನಾಥ ಇಬ್ಬರು ಶ್ರೀಶೈಲದಲ್ಲಿ ಮುಖಾಮುಖಿ ಆಗ್ತಾರೆ, ಯಾರು ಹೆಚ್ಚಿನ ಸಾಧನೆ ಮಾಡಿದ್ದಾರೆ ಅಂತ. ಅಲ್ಲಮ ಕತ್ತಿ ತಕೊಂಡು ಗೋರಖನಿಗೆ ಹೊಡೆದ್ರೆ ಠಣ್ಣಂತ ಶಬ್ದ ಬರ್ತದೆ. ಅಂದರೆ ಅಷ್ಟೊಂದು ವಜ್ರಕಾಯನಾಗಿ ಅವನು ಯೋಗವನ್ನು ಸಾಧನೆ ಮಾಡಿ ದೇಹನ ದೃಢ ಮಾಡಿದ್ದಾನೆ. ಆದರೆ ಗೋರಖ ಕತ್ತಿ ತಕೊಂಡು ಅಲ್ಲಮನಿಗೆ ಹೊಡೆದ್ರೆ ಗಾಳಿಲಿ ಬೀಸ್ದಂಗೆ ಆಗುತ್ತೆ, ಕಟ್ಟೆ ಆಗೋದಿಲ್ಲ. ಆ ಥರದ ವಿದ್ಯೆಗಳೆಲ್ಲ ಸ್ಪರ್ಧೆ ಮಾಡೋ ಜಾಗ ಅದು. ಅಂಥ ಜಾಗಕ್ಕೆ ನನಗೆ ಹೋಗಬೇಕು ಅಂತ ಯಾವಾಗಲೂ ಅನಿಸ್ತಾ ಇತ್ತು. ಯಾಕಂದರೆ ಕರ್ನಾಟಕದಲ್ಲಿ ಇತಿಹಾಸ, ಸಂಸ್ಕೃತಿ, ಚರಿತ್ರೆ ಓದುವಾಗ ನಾಲ್ಕೈದು ಊರುಗಳು ಮತ್ತೆ ಮತ್ತೆ ಕಾಡುತ್ತೆ ನಮಗೆ. ಒಂದು ಕಲ್ಯಾಣ, ಬಸವ ಕಲ್ಯಾಣ, ಇನ್ನೊಂದು ಶ್ರೀಶೈಲ, ಹಂಪಿ, ಕೂಡಲ ಸಂಗಮ, ಇವೆಲ್ಲ ಭಾಳ ಚಾರಿತ್ರಿಕವಾಗಿ ಭಾಳ ಇಂಪಾರ್ಟೆಂಟ್ ಆದವರುಗಳು. ನಾನು ಹೋದ ದಿನ ನಾನು ಕದಳಿ ಗುಹೆಗೆ ಹೋಗಬೇಕು. ಆ ಕದಳಿ ಗುಹೆಗೆ ಹೇಗೆ ಹೋಗಬೇಕು ಅಂತಂದರೆ, ಅಲ್ಲಿ ಶ್ರೀಶೈಲ ಡ್ಯಾಮ್ ಕಟ್ಟಿದ್ದಾರೆ, ನೀರು, ತುಂಗಭದ್ರಾ ಕೃಷ್ಣಾ ನದಿಯ ನೀರು. ಆ ಕೃಷ್ಣಾ ನದಿ ಆಳವಾದ ಒಂದು ಕಣಿವೆ ಒಳಗಡೆ ನಿಂತಿದೆ. ಅಲ್ಲಿ ಎರಡೂ ಕಡೆ ಎತ್ತರವಾದ ಬೆಟ್ಟಗಳು, ನಡುವೆ ಕೃಷ್ಣಾ ನದಿಯ ನೀರು ಬ್ಯಾಕ್ ವಾಟರ್ ನಿಂತಿದೆ. ಅದರೊಳಗಡೆ ದೋಣಿ ಹೋಗಬೇಕು. ಎಷ್ಟು ಒಂದು 12-14 ಕಿಲೋಮೀಟ್ರ್ ಹೋದ್ಮೇಲೆ ದಟ್ಟವಾದ ಕಾಡು ಶುರು ಆಗುತ್ತೆ. ಅದರಲ್ಲಿ 5-6 ಕಿಲೋಮೀಟ್ರ್ ನಡೆದ ಮೇಲೆ ಕದಳಿ ಗುಹೆ. ಅಲ್ಲಮ ಪ್ರಭುಗಳು ದೇಹತ್ಯಾಗ ಮಾಡಿದರು ಆ ಜಾಗ. ಅದಂತೂ ಭಾಳ ನಿಗೂಢವಾದ, ಭಾಳ ದಟ್ಟವಾದ ಕಾಡಿನಲ್ಲಿರುವ ಭೀತಿ ಹುಟ್ಟಿಸುವ, ಆದರೆ ಚಾರಿತ್ರಿಕ ನೆನಪುಗಳ ಕಾರಣಕ್ಕಾಗಿ ಪುಳಕವನ್ನು ಹುಟ್ಟಿಸುವ ಜಾಗ ಅದು. ಆದರೆ ಅವತ್ತೇನಾಗಿತ್ತು ಅಂತಂದರೆ, ಆ ದೋಣಿನ, ಆ ಕರ್ಕೊಂಡು ಹೋಗೋ ದೋಣಿನ, ಸರ್ಕಾರದ ವತಿಯಿಂದ ಕರ್ಕೊಂಡು ಹೋಗೋ ದೋಣಿನ ನಕ್ಸಲ್ ಏರಿಯಾ ಅದು, ನಕ್ಸಲರು ಧ್ವಂಸ ಮಾಡಿಬಿಟ್ಟಿದ್ರು. ಸೊ ದೋಣಿ ಇರಲಿಲ್ಲ, ನನಗೆ ಹೋಗಲೇಬೇಕಾಗಿತ್ತು. ನಾನೊಬ್ಬ ಬೆಸ್ತರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ನಂಗೆ ಕರ್ಕೊಂಡು ಹೋಗ್ರಿ ಅಂತ. ಅದು ಯಾವ್ದು ಕಷ್ಟದ ಜಾಗ ಅಂದರೆ 12 ಕಿಲೋಮೀಟ್ರ್ ನೀವು ಹುಟ್ಟಾಕಬೇಕು. ತುಂಬ ಒಂದು ನೂರಾರು ಅಡಿ ಆಳದ ನೀರಿನಲ್ಲಿ, ಅಲ್ಲಿ ಸುತ್ತಮುತ್ತ ಊರುಗಳೇ ಇಲ್ಲ, ಬರೀ ನೀರು, ಬೆಟ್ಟಗಳು, ಕಾವಲು ನಿಂತ ಹಾಗೆ ಚೀನಾ ಗೋಡೆ ಕಟ್ಟಿದ ಹಾಗೆ ಬೆಟ್ಟಗಳು, ಮತ್ತು ಮುಂದೆ 14 ಕಿಲೋಮೀಟ್ರ್ ಆದಮೇಲೆ ದಟ್ಟ ಕಾಡು, ಅದರಲ್ಲಿ ಗುಹೆಗಳು, ಭಾಳ ನಿಗೂಢವಾದ ಜಾಗ. ಮತ್ತು 14 ಕಿಲೋಮೀಟ್ರ್ ಹೋಗಿ ಬರೋಕ್ಕಾಗೋದೇ ಇಲ್ಲ, ಈ ಮೆಷಿನ್ ದೋಣಿ ಇದ್ದರೆ ಮಾತ್ರ ಸಾಧ್ಯ. ಒಬ್ಬ ಹುಚ್ಚ ಒಪ್ಕೊಂಡ, ಅವನ ಹೆಸರು ಶಿವು ಅಂತ.
ಇವತ್ತಿಗೂ ಶ್ರೀಶೈಲ ಮತ್ತು ಅದರ ನೆನಪುಗಳು ಬರುವಾಗ ನನಗೆ ಶಿವು ಅವನು ಗೈಡೆನ್ಸು ನನಗೆ ನೆನಪಾಗ್ತದೆ. ಒಬ್ಬ ಬೆಸ್ತರ ಹುಡುಗ, ಭಾಳ ದಷ್ಟಪುಷ್ಟವಾಗಿದ್ದ ಅವನು. ಸರ್, ಬೆಳಗಿನ ಜಾವ 5 ಗಂಟೆಗೆ ಪ್ರಯಾಣ ಶುರು ಮಾಡಿದರೆ ವಾಪಸ್ ನಾವು ರಾತ್ರಿ 8ಕ್ಕೆ ಬರೋಕ್ಕೆ ಸಾಧ್ಯ, ನೀವು 5 ಗಂಟೆಗೆ ಬರಬೇಕು ಅಂತ. ಆ ಪಾತಾಳ ಗಂಗೆ ಅಂತ ಆ ನೀರಿನ ಆಳದಲ್ಲಿ ನೀವು ಇಳಿದ್ರೆ 1 ಕಿಲೋಮೀಟ್ರ್ ಅಲ್ಲಿ ನೀರು ಸಿಗುತ್ತೆ, ಅಲ್ಲಿಂದ ದೋಣಿ ಹೋಗಬೇಕು. ನಾನು 5 ಗಂಟೆಗೆ ಹೋಗಿ ಕೂತ್ಬಿಟ್ಟಿದ್ದೆ ಅಲ್ಲಿ. ಬಂದ ಅವನು, ಹುಟ್ಟು ಹಿಡ್ಕೊಂಡು ಬಂದ. ಈ ಕ್ರಿಕೆಟ್ನಲ್ಲಿ ಬ್ಯಾಟ್ ಮಾಡೋಕ್ಕೆ ಪೆವೆಲಿಂದ ಬರ್ತಾರಲ್ಲ, ಹಂಗೆ ಬಂದ. ಅಲ್ಲೆಲ್ಲ ದೋಣಿ ಇತ್ತು. ಸೊ ಒಂದು ಮಂಜು ಇನ್ನೂ ಮುಸುಕಿತ್ತು. ಅಷ್ಟೊತ್ತಿಗೆ ಪ್ರಯಾಣ ಶುರು ಮಾಡಿದ್ವಿ ನಾವು. ಊಟ, ಹಣ್ಣು ಹಂಪಲೆಲ್ಲ ತಗೊಂಡಿದ್ದೆ ನಾನು. ಅದೊಂದು ಅದ್ಭುತ ಪ್ರಯಾಣ ನನ್ನ ಜೀವನದಲ್ಲಿ. 14 ಕಿಲೋಮೀಟ್ರ್ ಅವನೊಬ್ಬನೇ ಛಳ್ ಛಳ್ ಅಂತ ಎರಡೂ ಕಡೆ ನೀರು ಹಾಕಿ, ಅವನು ಹುಟ್ಟು ಹಾಕಿ ಹಾಕಿ ಆ ಒಂದು ಅಷ್ಟಪುಷ್ಟವಾದ ಹುಡುಗ ಬೆವತ್ತು ನೀರಾಗಿಬಿಟ್ಟಿದ್ದ ಅವನು. ದೋಣಿನೇ ಒದ್ದೆ ಆಗುವಷ್ಟು ನೀರು. ನನಗೊಂದು ಸ್ವಲ್ಪ ಗಿಲ್ಟ್ ಅನಿಸೋದು, ಕೂತಿದ್ದೀನಿ ಸುಮ್ಮನೆ ಗಣಪತಿ ಥರ, ನನಗೆ ಹುಟ್ಟಾಕೋಕ್ಕಾಗಲ್ಲ, ಯಾಕಂದರೆ ಅದೊಂದು ಟೆಕ್ನಿಕ್ ಅದು. ಸೊ ಒಂದು 12 ಗಂಟೆಗೆ ನಾವು ಆ ದಡ ತಲುಪಿದ್ವಿ. ಅಲ್ಲಿಂದ 4-5 ಕಿಲೋಮೀಟ್ರ್ ನಡಿಗೆ, ನಿರ್ಜನವಾದ ಕಾಡು. ನಿನ್ನೆ ನಡೆದಿರೋ ಪ್ರಕರಣ ನೋಡಿದರೆ ನಮ್ಮನ್ನು ಯಾರೋ ಶೂಟ್ ಮಾಡ್ಬೋದಾಗಿತ್ತು, ಇವ್ರು ಯಾರೋ ಬಂದಿದ್ದಾರೆ ಅಂತ. ಇವನೊಬ್ಬ ದೋಣಿಕಾರ ಇದ್ದದ್ರಿಂದ ಅವೆಲ್ಲವೂ ಆಗಲಿಲ್ಲ ಅನಿಸುತ್ತೆ. ಹೋಗಿ ನೋಡಿದ್ವಿ, ಅದು ಅದ್ಭುತವಾಗಿ ಒಂದು ಮೊಸಳೆ ಬಾಯಿ ತೆಗೆದಿರೋ ಹಾಗೆ. ನಮ್ಮ ಕಾವ್ಯಗಳಲ್ಲಿ ನೂರಾರು ಸಲ ಪ್ರಸಂಗ ಬರ್ತದೆ ಕದಳಿಯ ಗುಹೆ ಅಂತ. ಆ ಗುಹೆ ಮೇಲ್ಗಡೆಯಿಂದ ನೀರು ಬೀಳ್ತಾ ಇದೆ, ಆಳವಾದ ಗುಹೆ, ನಿರ್ಜನವಾದ ಗುಹೆ. ಆ ಗುಹೆಯಲ್ಲಿ ತುಂಬ ಹೊತ್ತು ಕೂತ್ಕೊಂಡು ನಾನು ಧ್ಯಾನ ಮಾಡಿದೆ. ಆಮೇಲೆ ಸಂಜೆ ಆಗ್ತಾಯಿದೆ, ಹೊರಡಿ ಹೊರಡಿ ಅಂತ ಅವ್ನು ಸನ್ನೆ ಮಾಡ್ದ. ಹೊರಟು ಮತ್ತೆ ಬರುವಾಗ ಕತ್ಲಾಯಿತು. ನಾನು ಅರ್ಧ ದಾರಿಗೆ ಬರುವಾಗಲೇ ಸೂರ್ಯ ಮುಳುಗ್ಬಿಟ್ಟ. ನಂಗೆ ಇನ್ನೂ ನೆನಪಿದೆ, ಆ ಸೂರ್ಯ ಮುಳುಗುವಾಗ ಇಡೀ ನೀರು ಕೆಂಪಗಾಗಿದ್ದು. ಆಮೇಲೆ ಒಂದು ಚಂದ್ರೋದಯ ಆಯಿತು. ಚಂದ್ರೋದಯ ಆದ ಕೂಡಲೇ ಇಡೀ ನೀರು ಒಂಥರ ಹಾಲಿನ ಪ್ರವಾಹದಾಗ ಆಯಿತು. ನಾನು ಇವತ್ತು ಶ್ರೀಶೈಲದ ಮೇಲೆ ನಾನು ಕದಳಿ ಹೊಕ್ಕು ಬಂದೆ ಅಂತ ನನ್ನ ಪುಸ್ತಕದ ಹೆಸರು. ಆ ಪುಸ್ತಕದ ಇರೋ ಎಲ್ಲ ಲೇಖನಗಳ ಹಿಂದೆ ಶಿವ್ ಗೈಡೆನ್ಸ್ ಇದೆ. ಅವತ್ತು ಶಿವ್ ಆ ಬೆಸ್ತರ ಹುಡುಗ ಮನಸ್ಸು ಮಾಡದೆ ಹೋಗಿದ್ದರೆ ನಾನು ಆ ಸುಂದರವಾದ ಎಕ್ಸ್ಪೀರಿಯನ್ಸನ್ನು ಮತ್ತೆ ಪಡಿತಿದ್ನೋ ಇಲ್ಲವೋ ನನಗೆ ಗೊತ್ತಿಲ್ಲ. ಹೀಗಾಗಿ ನಾವು ಏನು ಎಕ್ಸ್ಪೀರಿಯನ್ಸ್ ಪಡಿತೀವಿ ಪ್ರವಾಸದಲ್ಲಿ, ಅದ್ರ ಹಿಂದೆ ನಮ್ಮ ಶ್ರಮ, ನಮ್ಮ ಹಣ ಅಲ್ಲ. ನಿಜ ಅಲ್ಲಿ ಯಾರೋ ಜನ ಇರ್ತಾರಲ್ಲ ಗೈಡ್ ಆಗಿರೋರು, ಅವರ ಒಂದು ತಿಳುವಳಿಕೆ, ಧೈರ್ಯ. ಗೈಡ್ ಅಂದರೆ ಬರೀ ಹಣಕ್ಕಾಗಿ ಕೆಲಸ ಮಾಡೋರಲ್ಲ. ಒಂದು ಸಲ ಹಿಮಾಲಯದಲ್ಲಿ ಹೋಗುವಾಗ ನಮ್ಮ ಗೈಡ್ ಇದ್ದಕ್ಕಿದ್ದಂತೆ ಬಿರುಗಾಳಿ ಬಂದು ಹಿಮಪಾತ ಆಗ್ಲಿಕ್ಕೆ ಶುರುವಾಯಿತು. 5 ಡಿಗ್ರಿ ಟೆಂಪ್ರೇಚರ್ ಇದ್ದಕ್ಕಿದ್ದಂತೆ 0 ಹೊಟ್ಟೋಯ್ತು, 0 ಮೈನಸ್ಗೆ ಹೊಟ್ಟೋಯ್ತು. ಮತ್ತು ನಮ್ಗೆ ಯಾರಿಗೂ ನಡೆಯೋಕ್ಕೆ ಕೂಡ ಆಗ್ತಿರಲಿಲ್ಲ ಚಳಿಯಿಂದ. ಹಿಮ, ಸುತ್ತಮುತ್ತ ಹಿಮ, ಆಳದ ಪ್ರಪಾತದಲ್ಲಿ ನಾವು ಏನಾದರೂ ಕಾಲು ಜಾರಿ ಬಿದ್ದರೆ ಹೊಟ್ಟೋಗ್ಬಿಡ್ತೀವಿ 1 ಕಿಲೋಮೀಟ್ರ್ ಕೆಳಗಡೆ. ಒಂದು ಬೆಟ್ಟದ ಕಿಬ್ಬದಿನಲ್ಲಿ ಹೋಗ್ತಾ ಇದ್ದೀವಿ, ಸಣ್ಣ ಕಾಲು ಹಾದಿ ಥರ ಹಿಮ ಕಟ್ ಮಾಡಿ ಮಾಡಿರೋ ಹಾದಿ ಅದು ಮುಚ್ಚಿ ಹೋಗ್ಬಿಟ್ಟಿದೆ.
ನಂಗೆ ಈಗಲೂ ನೆನಪಿದೆ, ಆ ಐದಾರು ಜನ ನಮ್ಮ ಗೈಡ್ಗಳು, ಆ ಹುಡುಗರು, ಆ ತರುಣರು, ಹಿಮಾಲಯದ ಪೋರ್ಟರ್ಗಳು ಎಷ್ಟು ಕಷ್ಟಪಟ್ಟು ನಮ್ಮನ್ನು ದಾಟಿಸಿದ್ರು ಅಂತ, ಜೀವದ ಹಂಗು ತೊರೆದು ದಾಟಿಸಿದ್ರು. ಇವತ್ತು ನನ್ನಲ್ಲಿ ಹಿಮಾಲಯನ್ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಅವ್ರ ಕೈ ಹಿಡಿದು BM ಶ್ರೀಕಂಠಯ್ಯನವ್ರದ್ದೊಂದಿದೆ, ಕರುಣಾಳು ಬಾ ಬೆಳಕೆ ಮುಸುಕಿದೀ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನೆನು ಅಂತ. ಮುಸುಕಿದ ಕತ್ತಲಿನಲ್ಲಿ, ಮುಸುಕಿದ ಸ್ನೋಫಾಲ್ನಲ್ಲಿ ಈ ಗೈಡ್ಗಳು ಕೈ ಹಿಡಿದು ನಮ್ಗೆ ನಡೆಸಿರ್ತಾರೆ. ನಮ್ಮ ಪ್ರವಾಸದ ಇಡೀ ಅನುಭವದ ಕೇಂದ್ರದಲ್ಲಿ ಅನೇಕ ಸಲ ಗೈಡ್ಗಳಿರ್ತಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಬಹುಶಃ ಮಲೇಷ್ಯಾ ಅಂತ ಕಾಣುತ್ತೆ. ಮಲೇಷ್ಯಾದಲ್ಲಿ ನಾವು ಪ್ರವಾಸ ಮಾಡುವಾಗ ಒಬ್ಬ ತಮಿಳ್ ಹೆಣ್ಣು, ತಮಿಳರು ಭಾಳ ಜನ ಇದ್ದಾರೆ, ಭಾಳ ಹಿಂದಿನಿಂದ ಚೋಳರ ಕಾಲದಿಂದಲೇ ತಮಿಳರು ಅಲ್ಲಿಗೆ ವಲಸೆ ಹೋಗಿದ್ದಾರೆ. ಆಕೆ ಇಡೀ ಮಲೇಷ್ಯಾ ತೋರಿಸ್ತಾ ಇದ್ಲು ಬಸ್ಸಲ್ಲಿ ಗೈಡಾಗಿ, ಮೈಕ್ ಹಾಕ್ಕೊಂಡು. She is a professional guide. ಇದಕ್ಕಿದ್ದಂತೆ ಒಂದು ಕಡೆ ಬಸ್ಸಲ್ಲಿ ಹೋಗುವಾಗ ಈ ರೇಸ್ ಕಾರ್ಗಳು ನಿಂತಿದ್ವು ರೆಸ್ಟಿಗೆ, ರಸ್ತೆ ಬದಿ. ನೋಡಿದ್ಕೊಳ್ಳಿ, ಸಿ ರೇಸ್ ಕಾರ್ಸ್ ಅಂತ ಕಿರ್ಚ್ಕೊಂಡ್ಲು. ಅಷ್ಟೊಂದು ಕಿರ್ಚ್ಕೊಳ್ಳೋ ಅಗತ್ಯ ಇರಲಿಲ್ಲ ಅವಳು, ಕಿರ್ಚ್ಕೊಂಡ್ಲು. ಆಮೇಲೆ ಇದ್ದಕ್ಕಿದ್ದಂತೆ ಅವಳು ನಾನು ಕಿರ್ಚ್ಕೊಂಡಿದ್ದು ತಪ್ಪಾಯಿತು ಅನ್ನೋ ಥರದಲ್ಲಿ ಸೈಲೆಂಟ್ ಆಗಿಬಿಟ್ಲು. ರೇಸ್ ಕಾರ್ ತೋರಿಸೋದ್ರಲ್ಲಿ ಅಷ್ಟೇನು ಉತ್ಸಾಹ, ಬಟ್ ಅವಳ ಮಗ ಆಮೇಲೆ ಹೇಳಿದ್ಲು, ಅವಳು ಅಳಕ್ಕೆ ಶುರು ಮಾಡಿದ್ಲು. ಆಮೇಲೆ ನಾವು ಕೇಳಿದ್ವಿ ಯಾಕೆ ಹಿಂಗೆ ಎಮೋಷನಲ್ ಆದೆ ಅಂತ. ಅವಳು ಹೇಳಿದ್ಲು, ನನ್ನ ಮಗ ರೇಸ್ ಕಾರ್ ಓಡಿಸ್ತಾ ಇದ್ದ, ಒಬ್ಬನೇ ಮಗ ರೇಸ್ ಕಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ, ಹೀಗಾಗಿ ಆ ಕಾರ್ ನೋಡಿದ ತಕ್ಷಣ ನನಗೆ ಕಿರಿಚ್ಕೋಬೇಕು ಅನಿಸುತ್ತೆ ಅಂತ. ನಮಗೆ ಆ ಮಲೇಷ್ಯಾ, ಅದರ ಕಾಡುಗಳು, ಅದರ ಚರಿತ್ರೆ ಎಲ್ಲ ಮರ್ತೋಗಿ ಒಬ್ಬ ತಾಯಿ, ಒಬ್ಬ ಗೈಡ್ ತಾಯಿಯಾಗಿ ಕನ್ವರ್ಟ್ ಆಗಿಬಿಟ್ಲು. ಮರೀನಾ ಜೆರುಸಲೇಮ್ನಲ್ಲಿ ಒಬ್ಬ ಪ್ರೊಫೆಷನಲ್ ಗೈಡ್ ಇದಕ್ಕಿದ್ದಂತೆ ತಾಯಿಯಾಗಿ ಕನ್ವರ್ಟ್ ಆಗಿದ್ಲು. ಮಹಮೂದ್ ಇನ್ ಜೋರ್ಡಾನ್ ಒಬ್ಬ ಗೈಡ್ ಇದ್ದಕ್ಕಿದ್ದಂತೆ ಒಬ್ಬ ನಿರಾಶ್ರಿತ ಪ್ಯಾಲೆಸ್ಟೈನ್ನ ಎಲ್ಲ ದುಃಖದ ಪ್ರತೀಕವಾಗಿ ಬದಲಾಗ್ಬಿಟ್ಟು. ಶಿವು ಅಥವಾ ಹಿಮಾಲಯದಲ್ಲಿ ನಮ್ಮ ಜೀವ ಉಳಿಸಿದ ಆ ಗೈಡ್ಗಳು ಇದ್ದಕ್ಕಿದ್ದಂತೆ ನಮಗೆ ಒಂಥರ ದೇವತೆಗಳ ಹಾಗೆ ಅವತರಿಸಿ ನಮ್ಮನ್ನು ರಕ್ಷಣೆ ಮಾಡಿದರು. ಅವ್ರ ಸಾಹಸ, ಧೈರ್ಯ. ಇಲ್ಲಿ ಈ ಹೆಣ್ಮಗಳು ಇದ್ದಕ್ಕಿದ್ದಂತೆ ಈ ಮೆಟಮಾರ್ಫಸಿಸ್ ಅಂತೀವಿ, ರೂಪಾಂತರ ಆಗ್ಬಿಡೋದು. ಆ ಗೈಡ್ಗಳು ಈ ರೂಪಾಂತರ ಆಗೋದಿದೆಯಲ್ಲ ಯಾವುದೋ ಒಂದು ಭಾವುಕ ಕ್ಷಣದಲ್ಲಿ, ಅದನ್ನು ನಾನು ಯಾವಾಗಲೂ ಆ ತಾಯಿ ಇದ್ದಕ್ಕಿದ್ದಂತೆ ತಾಯಿಯಾಗಿ ಅಳಕ್ಕೆ ಶುರು ಮಾಡಿಬಿಟ್ಲು ಅವಳು. She forgot ನಾನು ಗೈಡ್ ಆಗಿದೆ ಅಂತ. ಇನ್ನೊಬ್ಬ ಜೋಶ್ ಅಂತ, ಅವನು ನಮ್ಮ ಟರ್ಕಿ ಪ್ರವಾಸದಲ್ಲಿ ನಮ್ಮ ಜೊತೆಲಿದ್ದವನು.
ಅವನೊಂದ್ಸಲ ಅವನು ಯಾವಾಗಲೂ ಮಂಕಾಗಿರ್ತಿದ್ದ. ನಾನು ಕೇಳಿದೆ, ಯಾಕೆ ಮಂಕಾಗಿರ್ತಿದ್ಯಾ ಅಂತ. ಅವ್ನು ಹೇಳ್ದ, ನಾನೊಬ್ಬ ಹುಡುಗಿನ ಪ್ರೀತಿಸಿದ್ದೆ, ನನಗೋಸ್ಕರ ಜೀವ ಕೊಡೋ ಹುಡುಗಿ, ಯಾವುದೋ ಒಂದು ತಪ್ಪು ಗಳಿಗೆಯಲ್ಲಿ ನಾನು ಅವಳನ್ನು ದೂರ ಮಾಡಿಬಿಟ್ಟೆ. ಯಾಕೆ ಮಾಡಿದೆ? ಈ ಗೈಡ್ ಮಾಡಿಕೊಂಡು ಈ ಹಣದಲ್ಲಿ ಅವಳಿಗೆ ಸಾಕೋಕ್ಕಾಗಲ್ಲ ನನಗೆ, ಅಥವಾ ಅವಳ ನಾವೊಂದು ಸಂಸಾರ ಮಾಡೋಕ್ಕಾಗಲ್ಲ, ಸಾಕೋಕ್ಕಾಗಲ್ಲ ಅಂದರೆ ನಾವೊಂದು ಸಂಸಾರ ಮಾಡೋಕ್ಕಾಗಲ್ಲ, ಒಂದು ಜೀವನ ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ನಾನು ಮಾಡಿದೆ. ಹೊರಟೋಗ್ಬಿಟ್ಲು. ಇವಾಗ ವಾಪಸ್ ಅವಳು ಬರಲ್ಲ. ಅವತ್ತಿಂದ ನನ್ನ ಜೀವನದ ಅರ್ಥನೇ ಹೊರಟೋಗ್ಬಿಟ್ಟಿದೆ. ಅದು ನನ್ನ ಮುಖದಲ್ಲಿ ಆ ಖಿನ್ನತೆ ಹೊರಟೇ ಹೋಗ್ತಾ ಇಲ್ಲ ಅಂತ. ಅವನ ಹೆಸರು ಜೋಶ್ ಅಂತ. ಹೀಗಾಗಿ ನಾನು ಸುಫಿ ಭಕ್ತ ಆಗಿದ್ದೀನಿ. Turkey is famous for Jalaluddin Rumi. ಅವನು ತನ್ನ ಜೀವನದ ಈ ಕಥೆಯನ್ನು ನನಗೆ ಹೇಳಿದ್ದು ಕೋನ್ಯಾ ಎಂಬ ನಗರದಲ್ಲಿ. ಕೋನ್ಯಾ ರೂಮಿಯವರ ಸಮಾಧಿ ಇರೋ ಜಾಗ. ಇದಕ್ಕಿದ್ದಂತೆ ಒಬ್ಬ ಗೈಡು, ಬಹಳ ಪರಿಣಿತನಾದ ಗೈಡು, ಒಬ್ಬ ಭಗ್ನ ಪ್ರೇಮಿಯಾಗಿ ನನ್ನ ಎದುರುಗಡೆ ಕಾಣಿಸ್ಕೊಂಬಿಟ್ಟ. ಹೀಗಾಗಿ ನಾನು ನನ್ನ ಪ್ರವಾಸದಲ್ಲಿ ನಮಗೆ ಜಗತ್ತನ್ನು, ನಮಗೆ ತಮ್ಮ ದೇಶವನ್ನು ತೋರಿಸುವ ಈ ಗೈಡ್ಗಳು ಇದ್ದಕ್ಕಿದ್ದಂತೆ ತಮ್ಮ ಅಂತರಂಗವನ್ನು, ತಮ್ಮ ದುಃಖವನ್ನು, ತಮ್ಮ ಒಳಗಡೆ ಕುದೀತಾ ಇರೋ ದುಃಖದ ಸಂತೋಷದ ಕಡಲುಗಳನ್ನು ತೋರಿಸ್ಬಿಡ್ತಾರಲ್ಲ, ಅದು ನಾನು ಯಾವಾಗಲೂ ಅದಕ್ಕಾಗಿ ನನ್ನ ಕಣ್ಣು, ಕಿವಿ, ನನ್ನ ಸರ್ವೇಂದ್ರಿಯಗಳನ್ನು ನಾನು ಒಂಥರ ತೆರ್ಕೊಂಡು ಕೂತಿರ್ತೇನೆ. ಮಾರ್ಟಿನ್ ಅಂತ ಒಬ್ಬ ಹುಡುಗ, ಅವನು ಸ್ಲೋವೇನಿಯಾ ದೇಶದಲ್ಲಿ ನಮ್ಮನ್ನು ತಿರುಗಾಟ ಮಾಡಿದವನು. So smart, 6.3 feet height ಇದ್ದ ಅವನು. ಹಳ್ಳಿ ಹುಡುಗ ಅವನು, ಸ್ಲೋವೇನಿಯಾದ ಹಳ್ಳಿ ಹುಡುಗ. ಆದರೆ ಅವನು ಪ್ರೀತಿ ಮಾಡಿರೋದು ನಗರದ ಹುಡುಗಿಯನ್ನು, ಆ ರಾಜಧಾನಿಯಲ್ಲಿ ಹುಡುಗಿನ. ಅವನು ಏನು ಕೊಟ್ಟರು ನಾವು ತಿಂಡಿನ ಶೇರ್ ಮಾಡುವಾಗ ಒಂದು ಪ್ಯಾಕೆಟಲ್ಲಿ ಹಾಕ್ಕೊಂಡು ಇಟ್ಕೊಳ್ತಿದ್ದೆ. ಏ ತಿನ್ನಯ್ಯ ಅಂದರೆ ನನ್ನ ಹುಡುಗಿಗೆ ಕೊಡಬೇಕಿದನ್ನು ಅಂತ. ಅವಳನ್ನ ಇಂಡಿಯಾದ ತಿಂಡಿಗಳನ್ನು ಭಾಳ ಇಷ್ಟಪಡ್ತಾಳೆ ಅಂತ. ಅಲ್ಲೂ ಮಾರಾಯ, ಇಷ್ಟು ಪ್ರೇಮ ಮಾಡ್ತೀಯಲ್ಲ, ಈ ತಿಂಡಿನೆಲ್ಲ ಅವಳಿಗೆ ತೊಗೊಂಡು ಹೋಗ್ತೀಯಲ್ಲ, ಇನ್ನು ಮದುವೆ ಆಗಿಲ್ಲ? ಇಲ್ಲ, ಆಗಬೇಕು. ನನ್ನ ಭಾಷೆ ಅಥವಾ ನನ್ನ ಹಳ್ಳಿಗ ಅಂತ ಅವ್ರ ಮನೆಯವರು ನನಗೆ ರಿಜೆಕ್ಟ್ ಮಾಡ್ತಿದ್ದಾರೆ. ನನ್ನ ಸ್ಲೋವೇನಿಯನ್ ಅವರಿಗೆ ಇಷ್ಟ ಇಲ್ಲ, ಆದರೆ ಅವಳು ಇಷ್ಟಪಟ್ಟಿದ್ದಾಳೆ. ಅವಳಿಗೆ ನಾನು ತಕ್ಕ ಪ್ರಿಯತಮ ಆಗಬೇಕು, ಅದಕ್ಕಾಗಿ ಹೆಚ್ಚು ದುಡಿಬೇಕು. ಅವ್ರ ಭಾಷೆನೂ ಕಲಿತಾ ಇದ್ದೀನಿ ನಾನು. ಅವ್ರ ಭಾಷೆ ಅಂದರೆ ನಗರದ ಸ್ಲೋವೇನಿಯನ್ ಭಾಷೆ ಕಲಿತಾ ಇದ್ದೀನಿ ಅಂತ. ಸೊ ಆ ಸ್ಲೋವೇನಿಯಾ ತೋರಿಸ್ತಾ ತೋರಿಸ್ತಾ ಅವನೊಬ್ಬ ಆಸ್ಪಿರೆಂಟ್ ಆಗಿ, ಒಂಥರ ಪ್ರೇಮಿಯಾಗಿ, ಇನ್ನೂ ಬದುಕನ್ನು ಕಟ್ಕೊಳ್ತಿರೋ ಪ್ರೇಮಿಯಾಗಿ ಕಾಣಿಸ್ಕೊಂಡ. ಸೊ ನಾನೊಂದು ಸಲ ನಾನು ತಿರುಗಾಡಿದ ಜಾಗಗಳೆಲ್ಲ ಮನಪಟ್ಟಲದ ಮೇಲೆ ಬರುವಾಗ ಈ ಗೈಡ್ಗಳು, ತಮ್ಮ ಅಂತರಂಗವನ್ನು ತೆರೆದು ತೋರಿಸುವ ಗೈಡ್ಗಳು, ದೇಶವನ್ನಲ್ಲ, ಅವರು ಕೂಡ ನನಗೆ ನೆನಪಾಗ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.